ಎಸ್, ನಮಸ್ಕಾರ. ಈಗ ಸದ್ಯಕ್ಕೆ ವೈಶಾಖ ಸಿಕ್ಕಿ ಬೀಳುವಂತ ಎಲ್ಲ ಲಕ್ಷಣಗಳು ಕೂಡ ಕಾಣ್ತಾ ಇದೆ. ಯಾಕೆಂದ್ರೆ ಕಿಟ್ಟಿ ಎಲ್ಲ ಸತ್ಯವನ್ನ ಮನೆಗೆ ಬಂದು ಹೇಳುವಂತ ಟೈಮ್ ಬಂದಾಯ್ತು. ಸೊ ಕಿಟ್ಟಿ ಬಂದು ಯಾವ ರೀತಿ ಮನೇಲಿ ಸತ್ಯವನ್ನ ತಿಳಿಸ್ತಾನೆ ಎಂಬುದು ಒಂದು ದೊಡ್ಡ ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಸೊ ವೈಶಾಖ ಸಿಕ್ಕಿ ಬೀಳ್ಬೇಕು ಮತ್ತೆ ಮಾನ್ಯತಾ ಸಿಕ್ಕಿ ಬೀಳ್ಬೇಕು ಎಂಬುದೇ ಪ್ರತಿಯೊಬ್ಬರ ಆಸೆ ಕೂಡ ಆಗಿರ್ತದೆ. ಅದೇ ರೀತಿ ಸಿಕ್ಕಿ ಬಿದ್ರೆ ಕರೆಕ್ಟ್ ಆಗಿ ಒಂದು ಮುಂದೆ ಕೂಡ ಟ್ವಿಸ್ಟ್ ಜೊತೆಗೆ ಧಾರಾವಾಹಿ ಸಾಗೋದು. ಎಲ್ಲರೂ ಅದನ್ನೇ ಬಯಸ್ತಾ ಇರೋದು, ವೈಶಾಖ ಸಿಕ್ಕಾಕೋಬೇಕು ಅಂತ. ರಾಮಾಚಾರಿ ಮತ್ತೆ ಚಾರು ನಡುವಿನ ಒಂದು ದಾಂಪತ್ಯಕ್ಕೆ ಬಿರುಕಕ್ಕೂ ಕೂಡ ಕಾರಣ ಮತ್ತೆ ವೈಶಾಖನೇ. ಮತ್ತೆ ಆ ತೊಂದರೆನ ಮಾಡಿರ್ತಾಳೆ ಕುಟುಂಬಕ್ಕೆ, ಆಚಾರ್ಯರ ಒಂದು ಕತ್ತಿಸ್ಕೋಕೆ ಪ್ರಯತ್ನ, ಮತ್ತೆ ರಾಮಾಚಾರಿ ಕತೆ ಮುಗಿಸೋಕೆ ಕಿಟ್ಟಿ ಕತೆ ಮುಗಿಸಿದ್ದು. ಸೊ ಎಲ್ಲದಕ್ಕೂ ಕೂಡ ಕಾರಣ ಒಂದು ವೈಶಾಖ. ಅದಕ್ಕೋಸ್ಕರ ವೈಶಾಖ ಸಿಕ್ಕಿ ಬಿಡ್ಬೇಕು. ಜೊತೆಗೆ ಅದು ಏನಾಗುತ್ತೆ, ಆ, ಈಗ ಕಿಟ್ಟಿ ಎಲ್ಲ ಸತ್ಯವನ್ನ ತಿಳಿಸ್ತಾನ ಮತ್ತೆ ವೈಶಾಖನವ್ರ ಮನೆ ಬಿಟ್ಟು ಹೋಗ್ತಾಳ. ಆಚಾರ್ಯರಿಗೂ ಕೂಡ ಒಂದು ಸತ್ಯ ಗೊತ್ತಿತ್ತು, ಆದ್ರೆ ಅವ್ರು ಮುಚ್ಚಿಟ್ಟಿರ್ತಾರೆ, ಹೇಳಿರೋದಿಲ್ಲ. ಅವರು ಕೂಡ ಹೇಳ್ತಾರ. ಈಗ ರಾಮಾಚಾರಿ ಕೋಪ ಮಾಡ್ಕೋತಾನ, ಏನಾಗುತ್ತೆ? ಚಾರುಗೂ ಸ್ವಲ್ಪ ಡೌಟ್ ಇತ್ತು, ಆದ್ರೆ ಆ, ಅದನ್ನ ಇನ್ನ ಯಾರು ಕೂಡ ನಂಬ್ತಾ ಇರ್ಲಿಲ್ಲ. ನೋಡೋಣ ಏನಾಗ್ಬೋದು ಅಂತ. ಆ, ರಾಮಾಚಾರಿ ಮತ್ತೆ ಕಿಟ್ಟಿ ಒಂದಾದ್ರು, ರಾಮಾಚಾರಿ ಮತ್ತೆ ಚಾರು ಮದುವೆ ಆಯ್ತು. ಇನ್ನೇನಿದ್ರು ವೈಶಾಖ ಸಿಕ್ಕಿ ಬೀಳ್ಬೇಕು. ಸೊ ಅದನ್ನೇ ಅಭಿಮಾನಿಗಳು ಸಹ ಬಯಸ್ತಾ ಇರೋದು. ಆ ಒಂದು ಗಳಿಗೆ ಎದುರಾದ್ರೆ ಪ್ರತಿಯೊಬ್ರು ಕೂಡ ಖುಷಿ ಪಡೋದು ಗ್ಯಾರಂಟಿ. ಇದ್ರ ಬಗ್ಗೆ ನೀವೇನಂತ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.